ಅಯ್ಯೋ ಸುಮ್ಮನಿರ್ ಮಗ, ನೀನು ಯಾಕೆ ಚಿಂತೆ ಮಾಡಿಯೇ? ಅವರೇ ಸರಿ ಆಯ್ತಾರೆ, ಸುಮ್ಮನಿರು. ಯಾವಾಗವ ಯಾವಾಗ ಸರಿಯಾಗೋದು ಅವರು? ಯಾವಾಗ ಸರಿಯಾಗೋದು ಹೇಳು. ನಿಜವಾಗ್ಲೂ ಯವ್ವ, ಇವ್ನು ಯಾಕವ ಹಿಂಗೆ ಆಡ್ತಾ ಇದ್ದಾನು? ಯಾಕೆ ಹಿಂಗೆ ಆಡ್ತಾ ಇದ್ದಾನು? ತೊಡ್ಗಲ ಈ ತೊಡ್ಗಲ ಅನ್ಕೂಟ ಐಕಿಲ್ಲ ಕಣವ. ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತದ ನನಗೆ. ಅಲ್ಲ ನಮ್ಗೆ ಯಾಕವ ಹಿಂಗೆ ಆಡೋ ನೀನು? ಅಲ್ಲ, ಮದುವೆ ಆದ್ಮೇಲೆ ಅಚ್ಚುಕಟ್ಟಾಗಿ ಇರ್ಬೇಕಲ್ವ ಅವಳ ಕುಟೆ? ಯಾಕವ ಇವನು ಬೇಕಾಗಿತ್ತು ಪ್ರೀತಿ ಪ್ರೇಮ ಅನ್ಕೊಂಡು ಯಾಕೆ ಹೋಗಿದ್ದ ಇವನು? ಪ್ರೀತಿ ಮಾಡ್ಬಿಟ್ಟು ಬಿಟ್ಟುಡಕ್ಕೆ ಇವನು ಪ್ರೀತಿಸುದ್ನ? ಏನು ಕಂಡವ್ರ ಮನೆ ಹೆಣ್ಮಕ್ಳು ಬಿಟ್ಟು ಬಿದ್ದಿದಾರವ ಇವನಿಗೆ? ಇಷ್ಟೆಲ್ಲ ಆಗಿ ಮದುವೆ ಆಯ್ತು ತಾನೆ, ಈಗ್ಲಾರೇ ಅಚ್ಚುಕಟ್ಟಾಗಿ ಅಯ್ಯೋ ತಡು ಒಪ್ಕೊಂಡು ಮದುವೆ ಆಗದ ಅಂತಾನೆ ಬಿಟ್ಟು ಹಿಂಗೆ ಬುದ್ಧಿ ಕಲ್ತಾನಲ್ಲವ ಇವನು. ಹಿಂಗವ ಬುದ್ಧಿ ಕಲಿದ ಇವನು? ಬಾಲಿಟ್ಟಕ ಇವನ? ಯಾಕೆ ಹಿಂಗಾಡನವ ಇವನು? ಮಗ, ನನ್ನ ಮಾತ ಕೇಳು, ನೀನು ತಲೆಗೆ ಎಡ್ಸ್ಕೋಬೇಡ. ಸುಮ್ಮನೆ ನೀನು ಅವ್ರು ಸರಿ ಆಯ್ತಾರೆ ಓ ಹಂಗೆ ಹಿಂಗೆ ಅನ್ಕೊಂಡು ಹಿಂಗೆ ದೂರದಲ್ಲಿ ಬಿಟ್ಬಿಟ್ಟು ಬಂದ್ರು ಇನ್ನೂ ಜಾಸ್ತಿನೇ ಆಯ್ತದೆ, ಆಯ್ತಾ? ಅಯ್ಯೋ ನಮ್ಮ ಅವ್ವ ಹಿಂಗೆ ಅಂದ್ಲು ಅಂತ ಬೇಜಾರು ಮಾಡ್ಕೋಬೇಡ. ಮೊದಲು ಹೋಗು ನೀನು. ನೀವು ಹಿಂಗೆ ಆಡ್ಕೊಂಡು ಇಲ್ಲಿ ಕೂತ್ಕೊಂಡ್ರೆ ಅವ್ರು ಕಚ್ಚಾಡ್ಕೊಂಡು ಪಚ್ಚಾಡ್ಕೊಂಡು 12 ಗಂಟೆ ರಾತ್ರಿ ಆದ್ರೂ ಬರಂಗಿಲ್ವಂತೆ, 1 ಗಂಟೆ ರಾತ್ರಿ ಆದ್ರೂ ಬರಂಗಿಲ್ವಂತೆ. ಮನೆ ಮೇಲೆ ಒಡವೆ ವಸ್ತ್ರನೇ ಅದೇ, ಯಾರು ಕಳ್ಳರು ಪಳ್ಳರು ನುಗ್ಗೇಬಿಟ್ರು ಏನು ಮಾಡೋದು, ಏನು ಮಾಡೋದು ಹೇಳು? ಇವನು ಹೆಂಗೋ ಮನೆಗೆ ಬರೋಕಿಲ್ಲ ಅಂತ ನೋಡ್ಕೊಂಡೇ ಬಿಟ್ರು ಸುತ್ತಮುತ್ತಲವ್ರು ಯಾರ್ಯಾರೇ ಆಗ್ನಾರ್ದವರು ಮನೆಗೆ ನುಗ್ಗೇಬಿಟ್ರು. ಏನು ಮಾಡೋದವ? ಏನೋ ಚಿನ್ನ ಒಡವೆ ಹೋದ್ರು ಹೋಗ್ಲಿ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಗತಿ? ಹೋಗು, ಇವನು ಬುದ್ಧಿ ಕಲಿಯಕ್ಕಿಲ್ಲ ಕತ್ತಿವನು ಬಿಟ್ಟಾಕ್ಬಿಟ್ಟು ಅವೇನ್ಗ ಅದೇನು ವ್ಯವಸ್ಥೆ ಮಾಡಬೇಕು ಮಾಡೋದು ಕಲೀರಿ. ಸುಮ್ಮನೆ ನೀವು ತಲೆಗೆಡ್ಸ್ಕೊಬೇಡಿ. ಇವತ್ತು ಸರಿ ಆಯ್ತಾನೆ, ನಾಳೆಗೆ ಸರಿ ಆಯ್ತಾನೆ ಅಂತ ನಾವು ನಾವು ಅನ್ಕೊಂಡು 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 ಇವನಂತೂ ಈ ಜನ್ಮದಲ್ಲಿ ಸರಿ ಹಾಕಿಲ್ಲಕಂತೆ ಬಿಡವ. ಬುದ್ಧಿ ಇವ್ನು ಕಲಿಯೋಕ್ಕೂ ಇಲ್ಲ ಕಣವ ಇವನು. ನಿಜವಾಗ್ಲೂ ಬುದ್ಧಿ ಕಲಿ ಅಂತನಲ್ಲ ಇವನು. ಥೂ, ನಿಜವಾಗ್ಲೂ ಒಸಿ ಬೇಜಾರಾಯ್ಕಿಲ್ಲ ಕಣವ ನನಗಂತುವೆ. ನನಗಂತುವೆ ಅಷ್ಟೊಂದು ಬೇಜಾರಾಯ್ತದೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗಂತುವೆ. ಅಯ್ಯೋ ತಲೆಗೆಡ್ಸ್ಕೊಬೇಡ, ಸುಮ್ಮನಿರವ, ತಲೆಗೆಡ್ಸ್ಕೊಬೇಡ ನೀನು, ಯತ್ನೆ ಮಾಡಬೇಡ, ತಲೆಗೆಡ್ಸ್ಕೊಬೇಡ. ಒಂದು ಕೆಲಸ ಮಾಡು, ಅವೆಣ್ಣ ನೀನು ಬಿಟ್ಬಿಟ್ಟು ಬರ್ನೇ ಬೇಡವ, ಇರು ನೋಡ್ಕೊ. ಈಗ ನೀವು ಗಂಡ ಇರ್ತೀರಿ ಮಾಡ್ಕೊ ಬಂದಿದ್ದೀರಿ ತಾನೇ, ನನ್ನ ಮಗ ಮೋಸ ಮಾಡ್ಬಿಟ್ಟು ಬಂದವನೇ, ಅಯ್ಯೋ ಸಾಪ ಧೂಪ ಬೀಳ್ತದೆ ಅನ್ಕೊಂಡು ನೀವು ಮದುವೆ ಮಾಡ್ಕೊ ಬಂದಿದ್ದಿ, ಒಳ್ಳೆ ಕೆಲಸ ಮಾಡಿದಿ. ಒಂದು ಒಂದು ಹೆಣ್ಣಿನ ಮಗಳು ಭಾಳ ಹಾಳಾಗ್ದಂಗೆ ನೀವೇನು ಮಾಡಬೇಕು ನಿಮ್ಮ ಕರ್ತವ್ಯ ನೀವು ಮಾಡಿದಿರಿ, ಅದನ್ನ ನನ್ನ ಮಗ ಉಳ್ಸ್ಕೊತ ಇಲ್ಲ. ಏನು ಮಾಡಿರಿ ನೋಡ್ಕೊಳ್ಳಿ, ನೀವು ಎಷ್ಟು ದಿವ್ಸ ಗಂಟ ನೋಡ್ಕೋಬೇಕು ಅಂತ ಅನಿಸ್ತದ ನೋಡ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ನೀವೇ ಇನ್ನೇನು ಮಾಡಿರಿ? ಅಲ್ಲಿ ಕಳ್ಸೋದಂದ್ರೆ ಏನೋ ಅವ್ರ ಪಾಪ ಏನೋ ಸೌಕರ್ಯ ಆಗಿದ್ದಾರವ, ಏನೋ ಅಚ್ಚುಕಟ್ಟಾಗಿ ಅವರೇ ಬೇಕಾದಂಗೆ ಅದೇ ಬದುಕೋ ಬಾಳು ಇನ್ನೇನು ಅಂತ ಅನ್ನಂಗಿದ್ದದ. ಮದುವೆ ಮಾಡ್ಕೊಂಡ್ಮೇಲೆ ಅವ್ನು ಬೋಸ್ನೆ ಬೇಕು ತಾನೆ. ಅವ್ನು ಬೇಡ ಅಂತ ಅವತ್ತೇ ಅಂದಾಗ ಸುಮ್ಮನೆ ಇದ್ಬಿಟ್ಟಿದ್ರು ಇಷ್ಟೆಲ್ಲ ಆಗಂಗೆ ಇಲ್ಲ. ಈಗೇನು ಮಾಡೋದು? ಅಲ್ಲ ಕಣವ, ಒಂದು ಹೆಣ್ಣು ನಂಬಿಸಿ ಮೋಸ ಮಾಡೋದಂದ್ರೆ ಏನವ ಒಳ್ಳೇದವ ನಮಗೆ? ಇವನು ಬುದ್ಧಿ ಕಲಿಯಕ್ಕಿಲ್ಲ ಕಂಡ್ಬಿಡವ ಇವನು. ಇವನು ಬುದ್ಧಿ ಕಲಿಯಕ್ಕಿಲ್ಲ ಇವನು. ನೋಡ್ತೀನಿ ಹಿಂಗೆ ಆಡ್ತೇವ ನಿಜವಾಗ್ಲೂ. ಆಸ್ತಿ ಅದೇನು ಇವಳು ಏನು ಬರಿಬೇಕು ಬರೆದು ಬಿಡೋದೆ ನಾವು. ನನ್ನ ಸೊಸೆ ಹೆಸ್ರಿಗೆ ಬರೆದೇ. ಇನ್ನೇನು ಮಾಡಿ ಬೇಡ, ಮೋಸ ಮಾಡೋಕ್ಕಾಗ್ತದ? ಮೋಸ ಮಾಡೋಕ್ಕಾಗದ ಹೇಳು? ಸರಿ ಹಾಕಿಲ್ಲಕಂತೆ ಇವರು. ಹೋಗು, ಇಷ್ಟು ದಿವಸ ಬೇಕಾ ಹೊಂದ್ಕತೀವಿ ಅಂದರೆ? ಅವತ್ತೇ ಮಾತಾಡ್ಕೊಂಡು ಕತೆ ಆಡ್ಕೊಳ್ಳೋರು ಇವರು. ಭಾಳ ಮಿಕ್ ಮೀರ್ ಹೋಗೋದಕ್ಕಂತ ಹೋಗ್ ಮಗ, ನೀನು ಏನಾರು ಅನ್ಕೋ. ಭಾಳ ಮನ್ಸು ಅವರು, ಅವನು ಭಾಳ ತೊರ್ಬಲಿ ಬರ್ಸ್ಕೊಬಿಟ್ಟಾನೆ. ಅಯ್ಯೋ ಕಾಣಕನವ ನಿಜವಾಗ್ಲೂ. ಈಗ ಆ ಹೆಣ್ಣು ಅವ್ನ ಮನೆಗೆ ಬರೋಕಿಲ್ಲ, ಊಟ ಮಾಡೋಕಿಲ್ಲ ಅನ್ಕೊಂಡು ಅವಳು ಮಾಡ್ದಾನೆ ಇರೋದು. ಅಯ್ಯೋ ಕಾಣಕನವ, ಫೋನಾರು ಮಾಡ್ದೆ ತಡ ಹೆಣ್ಗೆ. ಮಾಡು ಮಾಡು, ಮಾತಾಡು. ಹಲೋ, ಏನು ಮಾಡ್ತಾಯಿದೀವ? ಅದೇ ಏನಿಲ್ಲ ಕಣತೆ, ಬಾಕ್ಲನ್ನ ತೊಳೆದ್ಬಿಟ್ಟು ರಂಗಲೆ ಬಿಟ್ಬಿಟ್ಟು ಒಳಗೆ ಬಂದೆ ನಾಷ್ಟ ಮಾಡೋದ ಅಂದ್ಬಿಟ್ಟು ಊಟಕ್ಕೆ ಮಾಡ್ದೆ. ನಾನು ಮನೆಗಿದೆ ತಾವೇ ಹಾಕೊಂಡು ತಿಂತ ಕುಂತಿದ್ರಲ್ಲ, ಅದು ರೂಮ್ ಒಳಗೆ ತಗೊಂಡೋಗ್ಬಿಟ್ಟು ತಿಂತ ಕುಂತಿದ್ರು ಕಣತೆ. ಆಗ ನಾನು ಪತ್ತೆ ಮಾಡ್ಬಿಟ್ಟು ಕದ್ದು ಮುತ್ತು ತಿಂತಿರಲ್ಲ ಮನೇಲಿ ಅಂತ ಅಂದೆ. ರಾಜರಷ್ಟು ಇಸ್ಕೊಂಡು ತಿಕ್ಕಿಸ್ಕೊಂಡೆ ಉಂಡನಂತೆ. ಏನು ಮೀಸೆ ಬಗ್ಗೋಯ್ತಿದ್ವಾ ನನ್ನ ಮಗನಿಗೆ, ಲೋಪ ನನ್ನ ಮಗನಿಗೆ? ಅಯ್ಯೋ ಕಾಣಕನವ ನಿಜವಾಗ್ಲೂ ಮಗ. ಏನಾರು ಅನ್ಕೋ, ಅಜ್ಜಿಗೆ ಹುಷಾರು ಉಳಿತಿದೆ, ಚೆನ್ನಾಗೇ ಇತ್ತು, ಯಾವ ಹುಷಾರು ತಪ್ಪಿತ್ತಿಲ್ಲ, ಏನೂ ಇಲ್ಲ. ನಿಜವಾಗ್ಲೂ ಏನಾರೇ ಹಿಂಗೆ ನಾವು ಹಿಂಗೇನಾರು ಹೋದ್ರ ಅದು ಇಕ್ಕಿಸ್ಕೊಂಡನೇನೋ ಚೆನ್ನಾಗಿದ್ದಾನೇನೋ ಅಂತ ನಾನು ಭಾಳ ಆಸೆಯಿಂದ ಬಂದು ಬರೀ ನಿರಾಸೆ ಕಂಡು ಬಿಡು. ಅಯ್ಯೋ ಅತ್ತೆ, ನಿಜವಾಗ್ಲೂ ಇಲ್ಲ ಕಣತೆ, ನಿಜವಾಗ್ಲೂ ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ. ಸುಮ್ಮನೆ ಸುಮ್ಮನಂಗೆ ನೀವು ಎಷ್ಟು ಇದು ಮಾಡಿದ್ರು ಅಷ್ಟೇ ಬುಡಿಯತ್ತೆ, ತಲೆಗೆಡ್ಸ್ಕೋಬೇಡಿ. ಅವ್ರು ಯಾವತ್ತೂ ಸರಿ ಹಾಕಿಲ್ಲಕಂತೆ. ತೊಡ್ಗ ನನ್ನ ಮಗ ಹಿಂಗೆ ಆಡ್ಕೊಂಡು ಆಡ್ಕೊಂಡು ಅದು ಏನು ಮನೆ ಹಾಳು ಮಾಡಬೇಕು ಅನ್ಕೊಂಡಿದ್ದಾನೆ ಕತೆ. ಹೋಗವ ಆಯ್ಕಿಲ್ಲ ಕತೆ, ಆಯ್ಕಿಲ್ಲ ನಮಗೆ ಕತೆ ಇರ್ಕೊಟ್ಟು ಎಲ್ಲ ಹೊಡೆದಾಡಕ್ಕೆ ಏನಾರು ಮಾಡ್ಕೊಳ್ಳಿ ಹೋಗು. ಈ ತೊಡಗಲ್ ನನ್ನ ಮಗನಿಗೆ ಬುದ್ಧಿ ಬೇಡ ಒಂಚೂರಾರಿಯೇ ಬುದ್ಧಿ ಬೇಡವ ಹೇಳು. ಲೋಪ ನನ್ನ ಮಗನಿಗೆ ಯಾವ ಥರ ಯಾವ ಥರ ಬುದ್ಧಿ ಕಲ್ತವ್ರೆ ಗೊತ್ತಾ? ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ನಾಚಿಕೆ ಮಾನ ಮರುವದು ಏನದು ಏನಾರು ಒಂಚೂರಾರು ಇದ್ದಿದ್ರು ಇವನು ಹಿಂಗೆ ಬುದ್ಧಿ ಕಲಿತಿತ್ತಿಲ್ಲ ಬಿಡು. ಏನಾರು ಮಾಡ್ಕೊಳ್ಳಿ, ಹಾಳು ಬಿದ್ದೋಗ್ಲಿ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಮನಿರು ಮಗ. ನನ್ನ ಮಾತಾ ಕೇಳು ಮಗ ನೀನು, ನಾವಿಲ್ವಾ ಸ್ವಾತಿ, ನೀನು ತಲೆಗೆಡ್ಸ್ಕೊಬೇಡ, ನಾನು ನೋಡ್ಕೊತೀವಿ, ಸುಮ್ಮನಿರು. ಯಾಕೆ ಟೆನ್ಷನ್ ಮಾಡ್ಕಡಿ? ಇವನು ಸರಿಯಾಗ ನನ್ನ ಮಗ ಅಲ್ಲ ಕತೆ ಅವನು. ನಾನು ಏನತ್ತೆ ಮಾಡೋಣ ಹೇಳಿ ನೀವೇ. ಪಾಪ ನನಗೆ ಬೇಜಾರಾಯ್ತದೆ, ನಾನು ಎಲ್ಲಿ ನಿಮಗೆ ನೋವು ಕೊಟ್ಟನೇನೋ, ಸುಮ್ಮನೆ ಇರ್ತಾನೆ ಪಾಪ. ನಿಮಗೆ ಫೋನ್ ಮಾಡಿ ಹಿಂಗೆ ನನ್ನ ಸುಮ್ಮನೆ ಇದ್ಬಿಟ್ಟಿರುವೆ, ಮದುವೆ ಆಗ್ದಂಗೆ ಇದ್ದಿದ್ರು ಇವತ್ತು ಎಷ್ಟೋ ನಿಮ್ಗಳ್ಗಾರು ನೆಮ್ಮದಿ ಸಿಕ್ತಿತ್ತು. ನಿಮ್ಮ ನೆಮ್ಮದಿಗಳನ್ನ ನಾನು ಹಾಳು ಮಾಡಿದ್ನಲ್ಲ ಅಂತ ನಾನು ರಾತ್ರಿ ಎಲ್ಲ ಕೊರಗದು ನಿದ್ದೆನೇ ಬಂದಿಲ್ಲ ನನಗೆ. ಇವ್ರು ಸರಿ ಆಯ್ಕಿಲ್ಲ ಕಣತ್ತೆ, ಇವರು ನಿಜವಾಗ್ಲೂ ಇವ್ರು ಸರಿ ಆಯ್ಕಿಲ್ಲ. ಇವರು ಅದು ಏನು ಹಿಂಗೆ ಆಡ್ತಾ ಇದ್ದಾರೆ ನಾನು ಕಂಡ್ರೆ ಅವ್ರಿಗೆ ಆಯ್ಕಿಲ್ಲ. ನಾನು ಅತ್ತೆ ನಾನು ಹೊಂಟೋಯ್ತೀನಿ ನಾನು ಅಂದ್ರೆ ನೀವು ಬೇಡ ಅಂತೀರಲ್ಲತ್ತೆ, ಹೋಯ್ತೀನಿ ನಾನು, ಬೇಡ ಅದು ಯಾಕೆ ಬೇಕು ಅವ್ರಿಗೆ ಅಂತ ನಾನು ಹಿಂಸೆಯಿಂದ ನಾನು ನೋಡಿದ್ರೆ ಆಯ್ಕಿರುವಂತೆ ಮೈಯೆಲ್ಲ ಉರ್ದದಂತೆ. ನನ್ನ ಕಂಡ್ರೆ ಭಾಳ ಕೋಪವಂತೆ ಅವ್ರಿಗೆ. ಅದು ಯಾಕೆ ಬಿಡಿ, ಆರಾಮಾಗಿರ್ಲಿ ಅವರೇ. ನೋಡು, ನಿನ್ ತಲೆಗೆಡ್ಸ್ಕೊಬೇಡ, ಬತ್ತಿ ನೀರು. ನನ್ನ ಮಗನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನನ್ಗೆ ಗೊತ್ತು, ಕಲಿಸ್ತೀನಿ. ಸುಮ್ಮನಿರೋ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ತಲೆ ಯಾಕೆ ಕೆಡ್ಸ್ಕೊಂಡಿಯ ನೀನು? ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನಿರು. ಯಾಕೆ ತಲೆಗೆಡ್ಸ್ಕೊಳಕ್ ಹೋದಿ? ಅಯ್ಯೋ ಅದೇನೋ ಅಂತಿದ್ರಂತೆ, ಹಂಗಾಯ್ತು ಗಾದೆ ಶಾಸ್ತ್ರ ಅಲ್ಲ. ಬುದ್ಧಿ ಏನದು ಒಂಚೂರಾರು ಇರ್ಬೇಕು ಅವ್ನಿಗೆ, ಅವ್ನಿಗಿಲ್ಲ ಕತೆ ಬಿಡು. ಅವನ ಅದೇ ಯಾಕಂಗೆ ಕೇಳ್ಗಲ್ ಬುದ್ಧಿ ಕಲ್ತಿದ್ದಾನೋ ಅವ್ನು ಏನಾರು ಕಲ್ತ್ಕೊಳ್ಳಿ ಮಗ. ನನ್ನ ಮಾತಾ ಕೇಳು ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನಾವಿವಿ ಅಲ್ವಾ, ನಿನಗೆ ನಾವು ಮೋಸ ಮಾಡಕ್ಕಿಲ್ಲ. ಯಾವ ಥರ ವ್ಯವಸ್ಥೆ ಮಾಡ್ಬೇಕು ನಾವು ಮಾಡ್ತೀವಿ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಅವನ್ನ ಬುಟಾಕು, ಅವ್ನ ಬುಟಾಕು. ನಾವು ಇನ್ನು ನಾವು ಇವತ್ತು ಸರಿ ಅದಾನೆ ನಾಳೆ ಸರಿ ಅದಾನೆ ಅಂತ ನಾವು ಭಾಳ ಪ್ರಯತ್ನ ಪಟ್ಟು ಇವನು ಮದುವೆ ಆದ್ಮೇಲಾರು ಸರಿ ಆಯ್ತಾನೆ ಅಂತ ಅನ್ಕೊಂಡು ಇವನು ಸರಿಯಾಗ ಮಟ್ಟ ಇಲ್ಲ. ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತು, ಕಲಿಸ್ತೀವಿ ನಾವು. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಸರಿ ಅತ್ತೆ, ಆಯಿತು ಬಿಡಿ ಅತ್ತೆ. ಅವ್ರು ಯಾಕೆ ಬುದ್ಧಿ ಕಲ್ಸಿರಿ? ನನ್ನ ಬರ ಸರಿ ಇಲ್ದ ಅದಕ್ಕೆ ಅವ್ರೇನು ಮಾಡೋರು? ಕರಮ್ಗೇಡಿಯಲ್ಲ ನಾನು ಹುಟ್ಟಿದ ತಕ್ಷಣ ತಲೆ ತಿನ್ಕೊಂಡಳಲ್ವ ಎಷ್ಟೇ ಅವ್ರು. ನಾನು ಯಾವ ಸುಖನೂ ಇಲ್ಲ ಒಟ್ಟು ನಮ್ಮ ಅಮ್ಮನ ನನಗೆ ನೆಮ್ಮದಿಲ್ಲ ಅಷ್ಟೇ. ಸುಮ್ಮನಿರು ಆಯಿತು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರವ. ನಿನಗೆ ನಾವು ಮೋಸ ಮಾಡಕ್ಕಿಲ್ಲ ಕಣ್ ಮಗ, ನಾವು ಮದುವೆ ಮಾಡ್ಕೊಂಡಿವಿ ಆಯ್ತಾ. ಈ ನನ್ನ ಮಗ ಸರಿ ಆಯ್ತಾನೆ ಮದುವೆ ಆದ್ಮೇಲೆ ಯಾರು ಹೊಂದ್ಕೊತಾನೆ ಅಂತ ಅನ್ಕೊಂಡು, ಆದರೆ ಇವನು ಈ ಬುದ್ಧಿ ದುರ್ಬುದ್ಧಿ ಕಲ್ತವನೆ ಅಂತ ನಮ್ಗೆ ಗೊತ್ತಿದ್ದಿಲ್ಲ. ತಪ್ಪಾಗದೆ ನಮ್ಮ ಕಡೆಯಿಂದ ಸಂಸ್ಬಿಡು ನೀನು, ನನ್ನ ಸಂಸ್ಬಿಡು ಮಗ ನೀನು. ನಾವು ನಿನ್ಗೆ ಏನು ಮೋಸ ಮಾಡಕ್ಕಿಲ್ಲ, ನಿನ್ಗೆ ಏನು ವ್ಯವಸ್ಥೆ ಮಾಡ್ಬೇಕು ನಾವು ಮಾಡಕ್ಕೆ ಗೊತ್ತು. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಸರಿ ಅತ್ತೆ, ಆಯಿತು. ಸರಿ ಕಣ್ಮಗಳೇ, ಆಯಿತು, ಬತ್ತೀವಿ ಬಿಡು ಇವತ್ತು. ಅಯ್ಯೋ ನಮ್ದಿದ್ದಿದ್ದೆ ಇನ್ನೊಂದು 4 ದಿವಸ ಇದ್ಬಿಟ್ಟೆ ಬನ್ನಿ ಅತ್ತೆ. ಅಯ್ಯೋ ಏನೋ ಒಂದಾಯ್ತಾರೆ, ನಾವು ಅಲ್ಲಿ ದೂರಕ್ಕೆ ಹೋದ್ರೆ ಮನೇಲಿ ಯಾರು ಇಲ್ದೋದಾಗ ನಿನ್ನೆ ಮಾತಾಡಿಸ್ತಾನೆ, ನಿನ್ ಕೂಡ ಚೆನ್ನಾಗಿರ್ತಾನೆ ಅಂತ ಆಸೆ ಇಟ್ಕೊ ಬಂದು ಆ ನನ್ನ ಮಗ ಯಾವಕ್ಕೂ ಬದಲಾಗಂತಾನಲ್ಲ ಅವನು. ಅದೇನು ಕಲ್ ಹೃದಯವೋ ಏನು ನಮ್ಗೊಂದು ಅರ್ಥ ಆಯ್ತಿಲ್ಲ ಕಣಮ್ಮ ನಿಜವಾಗ್ಲೂ.
ಏನಾರು ಮಾಡ್ಕೊಳ್ಳಿ ಹೋಗವತ್ತಾಗೆ. ನಿನ್ ತಲೆಗೆಡ್ಸ್ಕೊಬೇಡ, ಬತ್ತೀವಿ ಬಿಡವ ಇವತ್ತು ಬತ್ತೀವಿ. ಮಾವದೆಲ್ಲ ಹೋಗದೆ ಬಂದ್ಮೇಲೆ ಬತ್ತೀವಿ ಬಿಡು. ಸರಿ ಅತ್ತೆ, ಆಯಿತು. ಅಲ್ಲ ಕಣವ ಪಪ್ಪ, ಈ ಹೆಣ್ಣಿಗೆ ಮೋಸ ಮಾಡಕ್ಕೆ ಹೆಂಗವ ಮನ್ಸು ಬಂದದು? ಒಸಿ ಒಳ್ಳೇದಲ್ಲ ಕಣವ ಪಪ್ಪ, ಒಸಿ ಒಳ್ಳೆ ಮಗಳಲ್ಲ. ನಿಜಕ್ಕೂ ಅಂತ ಸೊಸೆ ಪಡೆಯಕ್ಕೆ ಅದೃಷ್ಟ ಮಾಡಿದೆ ನಾನು. ಈ ನನ್ನ ಮಗ ಹಿಂಗೆ ಆಡ್ತಾನಲ್ಲ, ಹೆಂಗೆ ಮಾಡೋದು, ಹೆಂಗೆ ಮಾಡೋದವ? ಕಾಣೆ ಕಣವ, ಕಾಣೆ. ಅದು ಏನು ದುರ್ಬುದ್ಧಿ ಕಲ್ತಿದ್ದಾನೆ ಏನೋ. ಹೇಳನವ ಬರೋಣ, ಹೇಳನ ನೋಡತ. ಅಯ್ಯೋ ಎಲ್ಲ ಕುಣ್ಸ್ಕೊಂಡು ಹೇಳಿದ್ರ ಅವ್ನು ಬುದ್ಧಿ ಕಲ್ತಿಲ್ಲ ಅವನು. ನಿನ್ನ ಮಾತು ಬೆಲೆ ಕೊಟ್ಟನ? ಬೆಲೆ ಕೊಡೋ ಅಂತನಲ್ಲ ಕಣವ ಅವನು. ಅವನ ಮೊದಲು ನೋಡಿದಾಗ ನಿಜವಾಗ್ಲೂ ಭಾಳ ಖುಷಿ ಆಗೋಯ್ತು. ಎಷ್ಟು ಚೆನ್ನಾಗಿ ಬೆಳೆದವನೇ, ಎಷ್ಟು ಚೆನ್ನಾಗಿ ಬೆಳೆಸವ್ರೆ ಅಂತವ. ಈಗ ಅವ್ನ ಆಡ ನೋಡಿದ್ರೆ ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಅಯ್ಯೋ ಮಗ, ಬೆಳೆಸೋರು ಏನು ಮಾಡೋರು? ಬೆಳಿಬೇಡ, ನೀವು ಒಳ್ಳೆ ರೀತಿಲಿ ಇರಬೇಡಿ ಅಂತ ಹೇಳ್ಕೊಟ್ಟಾರ? ಯಾರು ಹೇಳ್ಕೊಟ್ಟಾರು? ಅವ್ರ ಕಲ್ತಿರೋ ದುರ್ಬುದ್ಧಿ. ಬಾ ಪಪ್ಪ, ಅವ ಏನೋ ಅಮ್ಮನವೇ ಕಷ್ಟಪಟ್ಟೆ ಸಾಕವ್ರು ಸಲುವವ್ರೆ, ಒಳ್ಳೆ ಬುದ್ಧಿ ಕಲಿಬೇಡ ಅಂದಿದಾರ. ಅವ್ರ ಮನ್ಸಲ್ಲಿರೋ ದುರ್ಬುದ್ಧಿ ಅಷ್ಟೇ ಯಾಕತೆ. ಹ್ಞೂ ಬಾಯ್ ಇಟ್ಟಾಕ. ನಿಜವಾಗ್ಲೂ ಭಾಳ ಬೇಜಾರು ಕಣವ ನನಗೆ, ಭಾಳ ಬೇಜಾರು. ಒಂದಲ್ಲ ಒಂದೊಂದು ರೀತಿಲಿ ನಿಮ್ದೇನದನ್ನೇ ಕಾಣೆ ನಾನು ಕತ್ ಹೋಗು. ಭಾಳ ಬೇಜಾರಾಗ್ಬಿಟ್ಟದೆ. ಅಯ್ಯೋ ಶಿವನೇ ಭಗವಂತ, ಈಗ ಅನಿಸ್ತದೆ ಯಾಕಾರು ಮದುವೆ ಮಾಡ್ಕೊಂಡು ಹೋಗಿ ತಗೆ. ಎಲ್ಲಾರು ಆಗೋದು ಪಾಪ, ಜೀವನ ನಡೆಯೋದು. ಈಗ ಮದುವೆ ಮಾಡ್ಕೊಂಡು ನಮ್ಮ ಮನೆ ಕರ್ಕೊ ಬಂದ್ಬಿಟ್ಟು ಜೀವನ ಹಾಳು ಮಾಡಿದ್ವಲ್ಲ ಅಂತ ಹೊಸಿ ಬೇಜಾರಾಕಿಲ್ಲ ಕಣವ ನನಗೆ. ಸಖತ್ ಬೇಜಾರಾಯ್ತದೆ. ನಮ್ಮ ಮೇಲೆ ನಮಗೆ ಬೇಜಾರಾಗಂಗೆ ಮಾಡ್ಕೊಬಿಟ್ವಲ್ಲವ ನಾನು. ಮಗ, ದೇವ್ರ ಮೆಚ್ಚ ನೀವು ಒಳ್ಳೇದೇ ಮಾಡಿದಿರಿ ಆಯ್ತಾ? ಒಂದು ಏನು ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು ಅಂತ ಮಾಡಿದಿರಿ. ನಿಮ್ದು ಏನು ತಪ್ಪಿದದು? ಏನು ತಪ್ಪಿದದು ಹೇಳು? ಒಳ್ಳೇದಾಗ್ಲಿ ಅಂತಲ್ವ ಮಾಡಿರೋದು? ತಲೆ ಕೆಡ್ಸ್ಕೊಂಡಿಯೇ? ಸುಮ್ಮನಿರು, ಬಾಯಿ ಮುಚ್ಕೊಂಡು. ಯಾಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಮಗ ನೀನು, ಸುಮ್ಮನಿರು. ಯಾಕೆ ಟೆನ್ಷನ್ ತಕಡಿಗೆ? ಸರಿ ಅವ್ವ, ಆಯಿತು ಕಣವ, ಸರಿ ಬಿಡು. ಏನಾರು ವ್ಯವಸ್ಥೆ ಮಾಡಲೇಬೇಕು ಕಣವ, ಇಲ್ಲರಿ ಸರ್ ಬರೋಕಿಲ್ಲ. ಹ್ಞೂ, ಅವೇನ ಒಂದೇ ಮಾಡ್ದಂಗೆ ಆಯ್ತದೆ. ಸರಿ ಆಯಿತು, ಬಾಯ್ಗ ಬಾ, ನಾಷ್ಟ ಮಾಡು. ಯಾವ ನಾಷ್ಟನೂ ಬೇಡ, ಏನು ಬೇಡ, ಓಡ್ತೀವಿ ಕಣವ ನಾವು. ಅದಕ್ಕೆ ಮಗ ನಾಷ್ಟ ಮಾಡ್ದಂಗೆ ಓದಿಯ ನೀನು? ಒಂಚೂರು ನಾಷ್ಟ ಮಾಡ್ಕೋ. ಅಯ್ಯೋ, ನನಗೆ ಹಸುಬಿಲ್ಲ, ಸುಮ್ಮನಿರವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.